ಮಾದಿಗ ದಂಡೋರ ಹೋರಾಟ ಸಮಿತಿ ಮಾಪಣ್ಣ ಹದನೂರ್ ಬಣದ ವತಿಯಿಂದ ಕಮಲಾಪುರ ತಾಲೂಕು ಅಧ್ಯಕ್ಷರಾಗಿ ದೇವರಾಜ್ ಡಿಗ್ಗಿ ಡೊಂಗುರುಗಾಂವ್ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಅಂತ ಮಾದಿಗ ದಂಡೋರ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಚಂದ್ರಕಾಂತ್ ಸಗರ್ಕರ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಪ್ರಭಾಕರ್ ಹದ್ನೂರ್, ಮಾದಿಗ ದಂಡೋರ ಹೋರಾಟ ಸಮಿತಿಯ ಮಾಪಣ್ಣ ಹದ್ನೂರ್ ಬಣದ ಜಿಲ್ಲಾಧ್ಯಕ್ಷ ಚಂದ್ರಕಾಂತ್ ಸಗರ್ಕರ್, ಹಿರಿಯ ಮುಖಂಡರಾದ ಸಿದ್ದರಾಮ್ ಹೊಸ್ಮನಿ, ಶಿವಶ ಬಳಿಚಕ್ರ, ಗುರು ಸಿಂಗೆ, ಶಿವಲಿಂಗ್ ಪೇಡ್ಶಿರೂರ್, ಅಂಬಾರಾವ್ ಡೊಂಗುರ್ಗಾಂವ್, ಜೈವಂತ್ ಡಿಗ್ಗಿ ಡೊಂಗುರ್ಗಾಂವ್ ಸೇರಿದಂತೆ ಮಾದಿಗ ದಂಡೋರ ಹೋರಾಟ ಸಮಿತಿಯ ಮಾಪಣ್ಣ ಹದ್ನೂರ್ ಬಣದ ಹಲವಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಪಾಪಣ್ಣ ಹದ್ನೂರು ಬಣಕ್ಕೆ. ಮಾದಿಗ. ಪಾಪಣ್ಣ ಹದ್ನೂರು ಬಣದ ವತಿಯಿಂದ ಕಮಲಾಪುರ್ ನೂತನ ಮಾದಿಗ ದಂಡೋರ ತಾಲೂಕಾಧ್ಯಕ್ಷರಾಗಿ ದೇವೇಂದ್ರಪ್ಪ ಡಿಗ್ಗಿ ಅವರನ್ನು ನೇಮಕ ಮಾಡಲಾಯಿತು ಡೊಂಗರ್ಗಾಂವ್. ದಂಡೋರ ಇಂದಿನ ಸಭೆಯಲ್ಲಿ ಇವರ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಜವಾಬ್ದಾರಿ ಏನದ ಅವರನ್ನು ಅವರು ಕೊಟ್ಟು ಅವರು ಪೂರ್ವವತವಾದ ಜವಾಬ್ದಾರಿಯನ್ನು ಅವ್ರಿಗೆ ವಹಿಸಿರುತ್ತೀವಿ. ಈ ಜವಾಬ್ದಾರಿಯನ್ನು ಹೊತ್ತುಕೊಂಡು ಎಲ್ಲ ಹೋರಾಟ ಸಮಾಜಕ್ಕಾಗಿ ಹೋರಾಟ ಮಾಡಬೇಕಂತ ನಾನು.